Hello friends, welcome back to my YouTube channel Madhumitha Kannada vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ತುಂಬ ದಿನದಿಂದ ನಾನು ವ್ಲಾಗ್ನ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾಯಿಲ್ಲ, ಟೈಮ್ ಸಿಗ್ತಾಯಿಲ್ಲ, ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ನಾನು ಮುಂಚೆನೇ ಹೇಳಿದ್ದೀನಿ ಅಲ್ವಾ. ಸೊ ಜಾಬು ಮಾಡಿಕೊಂಡು ಮನೇಲೂ ಇದು ಮಾಡಿಕೊಂಡು ಆಗಲ್ಲ, ಬಟ್ ಏನು ಮಾಡಲ್ಲ, ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಕ್ಯಾಪ್ಚರ್ ನಾನು ಮಾಡ್ತಾ ಇರ್ತೀನಿ. ಸೊ ನಾನಿವತ್ತು ವೀಡಿಯೋ ಮಾಡ್ತಿರೋದು ಒಂದು ವೆಡ್ನೆಸ್ಡೇ ವೆಡ್ನೆಸ್ಡೇ ಈವ್ನಿಂಗು. ಈಗ ಜಸ್ಟ್ ಆಫೀಸಿಂದ ಬಂದೆ, ಫ್ರೆಶ್ ಅಪ್ ಆಗಿ ಒಂದಷ್ಟು ಮನೆ ಕೆಲಸಗಳು ಜಾಸ್ತಿ ಇದೆ. ಒಂದು ಮೂರು ದಿನದಿಂದ ಯಾಕೋ ಗೊತ್ತಿಲ್ಲ ಮನೆ ಕೆಲಸನೇ ಮಾಡೋಕ್ಕಾಗಿಲ್ಲ. ಅದು ಇದು ಏನೋ ಮಾಮೂಲಿ ಇಶ್ಯೂ ಇರದೇ ಇರುತ್ತಲ್ವ, ಸೊ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಇಟ್ಟಿದೆ. ಇವಾಗ ಮಧು ಪಾಪ ಕರ್ಕೊಂಡು ಬರ್ತಿದ್ದಾರೆ, ಕೀರ್ತನ ಬರ್ತಿದ್ದಾಳೆ. ಅವಳಿಗೊಂದು ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಮಾಡೋದಿದೆ, ಸೈನ್ಸ್ ಎಕ್ಸಿಬಿಷನ್ಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಅದು ಕೂಡ ಮಾಡಬೇಕು. ಇವಾಗ ಅವ್ರ ಐಟಮ್ಸ್ ಎಲ್ಲ ತೊಗೊಂಬರ್ತಿದ್ದಾರೆ ಮಧು, ಎಲ್ಲನೂ ಹೇಳಿದ್ದೀನಿ ಏನೇನು ಬೇಕು ಅಂತ. ಸೊ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. And also thank you so much subscribe ಮಾಡ್ಕೊಂಡಿರೋರಿಗೆ. So almost three thousand two hundred subscribers diamonds ಇದ್ದಾರೆ ನನ್ನ ಒಂದು ಚಾನಲಲ್ಲಿ. So thank you thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಡುಗೆ ಒಂದು ಮಾಡಬೇಕು, ಮನೆ ಕಸ ಗುಡಿಸ್ಬೇಕು, ಪಾತ್ರೆ ವಾಶ್ ಮಾಡಬೇಕು, ಮಾಮೂಲಿ ಇದೆಯಲ್ಲ. ಬಟ್ಟೆ ವಾಶ್ ಒಂದು ತೊಂದರೆ ಇಲ್ಲ ಗೈಸ್, ಏಕೆಂದರೆ ಮಧು ನನಗೆ ವಾಷಿಂಗ್ ಮಿಷಿನ್ ತಂದು ಕೊಟ್ಬಿಟ್ಟಿದ್ದಾರೆ. ಬಟ್ಟೆ ಯಾವಾಗ ನೋಡಿದ್ರು ನಾನು ಎರಡು ದಿನಕ್ಕೂ ಮೂರು ದಿನಕ್ಕೂ ಒಂದ್ಸಲ ಬಟ್ಟೆ ವಾಶ್ ಮಾಡಬೇಕು, ಬಟ್ಟೆ ವಾಶ್ ಮಾಡಬೇಕು ಅಂತಿದೆ. ಆದ್ದರಿಂದ ಮಧು ಏನು ಮಾಡಿಬಿಟ್ರು, ಬೇಡ ಆಗಲ್ಲ ನಿನಗೆ ಅಂತ ಹೇಳಿ, ಅಭ್ಯಾಸನೂ ಇಲ್ಲ ನನಗೆ ಬಟ್ಟೆ ವಾಶ್ ಮಾಡಿ ಅಂತ ಹೇಳಿ ಮಧು ಅವರೆಲ್ಲ ವಾಷಿಂಗ್ ಮಿಷಿನೆಲ್ಲ ತರಿಸ್ಕೊಟ್ರು. ಸೊ ಅದರದ್ದೇನು ಚಿಂತೆ ಇಲ್ಲ. ತುಂಬ ಜಾಸ್ತಿ ಕೊಳೆ ಅಂಥದ್ದಾಗಿದ್ದರೆ ಮಾತ್ರ ಒಂದಿನ ಎರಡು ದಿನ ಮುಂಚಿತವಾಗಿ ಅದನ್ನ ಸ್ವಲ್ಪ ಉಣಿ ಹಾಕ್ಬಿಟ್ಟು ಆಮೇಲೆ ಬೇಕಿದ್ದರೆ ವಾಶ್ಗೆ ಹಾಕ್ತೀನಿ. ಸೊ ಆವಾಗ ಏನೂ ಟಫ್ ಆಗಲ್ಲ. ಸೊ ಇವಾಗ ಎಲ್ಲ ಮನೆ ಕೆಲಸ ಎಲ್ಲ ಗುಡಿಸ್ಬೇಕು. ನನಗೆ ಮನೆ ಕೆಲಸ ಅಂದರೆ ಬೋರ್ ಆಗುತ್ತೆ ಗೈಸ್. ಒಂದೇ ಒಂದು ಕಾಫಿ ಮಾಡಿಕೊಂಡು, ಕಾಫಿ ಕುಡ್ಕೊಂಡು, ಒಂದು ಕಪ್ ಕಾಫಿ ಕುಡ್ಕೊಂಡು ಆಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಹೆಂಗೋಗುತ್ತೆ ಇವತ್ತಿನ ವಿಡಿಯೋ ಅಂತ ನೋಡೋಣ. ಏನಿಲ್ಲ, ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು. ಜೊತೆಗೆ ಇವತ್ತು ವೆಡ್ನೆಸ್ಡೇ ವೆಡ್ನೆಸ್ ನಾನು ವ್ಲಾಗ್ ಮಾಡ್ತಾ ಇರೋದು ಬಂದು ವೆಡ್ನೆಸ್ಡೇ ಈವ್ನಿಂಗ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ವೆಡ್ನೆಸ್ಡೇ ಅಂತ ಹೇಳಿದ್ರೆ Madhu K F C chicken order ಮಾಡ್ತಾರೆ. ಮಾಡಿದಾನೇನೋ ನನಗಂತೂ ಗೊತ್ತಿಲ್ಲ, I think ಮಾಡಿರ್ತಾರೆ, ಮನ್ಸಿನ ಮಾತು ಗೊತ್ತಾಗುತ್ತೆ ಅಲ್ವಾ. ಸೊ I think ಮಾಡಿರ್ತಾರೆ, ಪಕ್ಕಾ ಮಾಡಿರ್ತಾರೆ ಅಂತ ಅನ್ಕೋತೀನಿ, ನೋಡೋಣ. ಏಕೆಂದರೆ ಎವ್ರಿ ವೆಡ್ನೆಸ್ಡೇ ಆಫರ್ಸ್ ಇರುತ್ತಲ್ಲ, ಸೊ ಹಂಗಾಗಿ. ಮತ್ತು ಕೀರ್ತನಿಗೆ ಕೆ ಎಫ್ ಸಿ ಚಿಕನ್ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ ಅದನ್ನು. ಆದ್ದರಿಂದ ಅದೊಂದು ಸ್ವಲ್ಪ ಸೈಡ್ಗೆ ತರಿಸ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಸಾಂಬಾರು ಮಾಡೋಣ, ಏನು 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 ಮಾಡೋಣ ನೋಡ್ತೀನಿ, ಏನಿದೆ ಅಂತ ಅಂತ ನೋಡಿಬಿಟ್ಟು ಮಾಡ್ತೀನಿ. ಸೊ ಬನ್ನಿ ಗೈಸ್, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಅದು ಮಾಡಿ ಸ್ವಲ್ಪ ಒಂದು ಕಾಫಿ ಕುಡ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಕಮಾನ್.
ಇಲ್ಲಿ ಅವಳದು ಕೀರ್ತನಂದು ಎಲ್ಲ. ಇದು ಮಾತ್ರ ಪಿನ್ನು ನಾನು ಆಫೀಸ್ಗೆ ಸ್ಯಾರಿ ಹಾಕ್ಕೊಂಡು ಹೋಗ್ತೀನಲ್ಲ, ಅದ್ರದ್ದು ಇಷ್ಟು ಪಿನ್ ಯೂಸ್ ಮಾಡ್ತೀನಿ. ಎಲ್ಲ ತೊಗೊಬಂದು ಇಲ್ಲೇ ಇಟ್ಬಿಡೋದು, ಪುನಃ ಪುನಃ ಅದನ್ನೇ ಕ್ಲೀನ್ ಮಾಡೋದು, ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅನ್ನೋದು ನಾನು. ಇದೇ ಆಯಿತು ನನ್ನ ಕತೆ ಅಲ್ಲ, ಇದೆ. ಸೊ ನಂದು ಡ್ರೆಸ್ಸಿಂಗ್ ಟೇಬಲ್ ತೋರ್ಸೋಕ್ಕಾಗಲ್ಲ, ಏಕೆಂದರೆ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿ ಎಲ್ಲ. ಅಯ್ಯೋ, ಇದರಲ್ಲೊಂದಷ್ಟು ಐಟಮ್ಸ್ಗಳು ಕ್ಲೋಸ್ ಆಗಿಬಿಟ್ಟಿದೆ, ತೆಗ್ದಾಕಬೇಕು, ತೆಗ್ದು ಇದು ಮಾಡಬೇಕು. ಏನೂ ಇಲ್ಲ, ಇದೆಲ್ಲ ಒಂದು ಸ್ವಲ್ಪ ಎತ್ತಿಡಬೇಕು. ಆ್ಯಂಡ್ ಕತ್ಲೆ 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 ಏನಿಲ್ಲ. ಆ ರೂಮಲ್ಲೂ ಅಷ್ಟೊಂದೇನು ಗಲೀಜಾಗಿಲ್ಲ. ಸೊ ಅದೇ ಗೈಸ್, ಅಡುಗೆ ಮನೆ ವಾಶ್ ಮಾಡಬೇಕು, ಇದೆಲ್ಲ ಕ್ಲೀನ್ ಮಾಡಬೇಕು. ಎಸ್, ಸಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕೆಲಸಗಳೆಲ್ಲ. ಇದು ಇದು ಮಧು ನೋಡ್ಬಿಟ್ಟು ಏನಾಗಿದೆ, ಎಲ್ಲ ಸರಿಯಾಗಿದೆಯಲ್ಲ, ಎಲ್ಲ ಚೆನ್ನಾಗಿದೆ, ಏನಿಲ್ಲ, ಪಾತ್ರೆ ಒಂದು ವಾಶ್ ಮಾಡಿಬಿಟ್ರೆ ಮುಗೀತು ಬಿಡು ಅಂದ್ಬಿಡ್ತಾರೆ. ಆದರೆ ಏನೋ ನನಗೆ ಆಗಲ್ಲ, ಫುಲ್ಲು ನೀಟಾಗಿರಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ, ಅಡುಗೆ ಮನೆ ನೋಡೋಕ್ಕಾಗಲ್ವಲ್ಲ, ಬಂದ ತಕ್ಷಣ ತಿಡಾರ್ ಇದನ್ನು ಹಾಕೊಂಡ್ಬಿಡ್ತೀನಿ, ಸಖತ್ತಾಗಿ ಬರುತ್ತಲ್ಲ. ಹಾಕ್ಬಿಟ್ಟು ನಾವು ಮಾಡಿಬಿಟ್ರೆ ಬಿಂದಾಸ್. ಚೇಂಜ್ ಮಾಡ್ಕೊಬೋದು. ಇಲ್ಲಿ ರಿಮೋಟ್ ಇದೆ, ಯಾವುದು ಬೇಕು, ಯಾವ ಕಲರ್ ಬೇಕು ಅಂತ ಹೇಳಿ. ಎಸ್, ಹ್ಞೂ ಈ ಥರ. ಸೊ ಮನೆಯೆಲ್ಲ ಒಂದು ಸ್ವಲ್ಪ ಕಸ ಕಸ ಎಲ್ಲ ಗೂಡಿಸ್ಬೇಕು. ಇದು ಖಾರದ ಪುಡಿ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿದ್ದು ನಾನು. ಏನದು ಏನು ಗೊತ್ತಾ, ಹಾಂ ಸೌಂಡ್ ಬರ್ತಾ ಇದೆಯಲ್ಲ, ನಾಯಿಗಳು ಕೂ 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 ಅಂತಿರೋದು. ನಮ್ಮ ಮನೆ ಮುಂದೆ ಕಾವಲಿ ಇದೆ ಗೈಸ್. ಇದು ಯಾವಾಗ ನೋಡಿದ್ರು ಈವ್ನಿಂಗ್ ಟೈಮ್ ಬಂತು ಅಂದರೆ ಸಾಕು, ಈ ಥರ ನಾಯಿ ಎಲ್ಲ ಕೂ ಕೂ ಅನ್ನತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನೋಡಿ, ಇದನ್ನು ಇಡೋಕ್ಕೆ ಜಾಗನೇ ಇಲ್ಲ, ತೆಗ್ದು ತೆಗ್ದು ಎಲ್ಲಿಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅಯ್ಯೋ, ನಾನು ಮಧು ಇಬ್ಬರೇ ತಾನೇ, ಸೊಳ ಆಟ ಆಡ್ಕೋತಾಳೆ ಅಂತೇಳಿ ಇಲ್ಲೇ ಇದೆ, ಅದು ಎತ್ತಿಕ್ಕಿಲ್ಲ. ಫಿಶ್ ಟ್ಯಾಂಕ್ ಒಂದು ಕ್ಲೀನ್ ಮಾಡಬೇಕು, ಮಾಡೋಕ್ಕಾಗಿಲ್ಲ, ಮಾಡೋಣ ಯಾವಾಗಾಗುತ್ತೆ ಅವಾಗ. ಸೊ ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು ಗೈಸ್, ಅಷ್ಟೇ. ನೋಡಿ ದಸರಾ, ಮೈಸೂರು ದಸರಾ ಅಂದರೆ ಫೇಮಸ್. ಸಿ ಡಗ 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 ಕಿತ್ತಾಕ್ಬಿಟ್ಟವಳೆ ಎಲ್ಲನೂ. ಬಂದರು ಅನಿಸುತ್ತೆ ಮಧು. ಸೊ ಗಾಡಿ ಸೌಂಡ್ ಆಯಿತು. ಈಗ ಕಿಂಗ್ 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 ಅಂತ ಹಾರನ್ ಮಾಡಿಬಿಡ್ತಾರೆ. ನಾನು ಹೋಗಿ ಸೆಕ್ಯೂರಿಟಿ ಥರ ಗೇಟ್ ಓಪನ್ ಮಾಡಬೇಕು. ಕಿಕಿ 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 ಕಿಕಿ.
ಲೇ ಸುಂದ್ರಿ, ಅಯ್ಯಯ್ಯಯ್ಯಯ್ಯಯ್ಯ, ಮಧು ನಾಯಿಗಳು ಹೆಂಗೆ ಕಿರ್ಚಿತ್ತು ನೋಡಿದ್ರ ಈಗ?
ಏನು ತರಲಿಲ್ಲ ನಾನು, ಏನೂ ತರಲಿಲ್ಲ.
ಹಾ ಹ್ಞೂ ಯಾಕೆ
ಕಾರ್ಡ್ಬೋರ್ಡ್ ಇದ್ದಿದ್ದು ಥರ್ಮೋಕೋಲ್ ಕೇಳಿದ್ರೆ ಥರ್ಮೋ
ಥರ್ಮೋಕೋಲು ನಾನು ತನ್ನಿ ಅಂತ ಅನ್ಲಿಲ್ಲ, ನಾನು ಹೇಳಕ್ಕೆ ನಿಮಗೆ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ಆಮೇಲೆ ಅಲ್ಲಿ ಹೋದ್ಮೇಲೆ ಕಾಲ್ ಮಾಡಿ ಅಂದಿದ್ದು. ಥರ್ಮೋಕೋಲ್ ಹಿಂದೆ ಹಾಕ್ತೀವಲ್ಲ, ಏ ಯಾಕೆ ಗೇಟ್ ತೆಗ್ದು ಬಾಗ ಹಾಕಿದ್ದೀನಿ ಕುಯ್ ಅಂತೆ. ನಾನು ಥರ್ಮೋಕೋಲ್ ಅಲ್ಲ, ಅದು ಹಿಂದೆ ಆ ಥರ ಯಾವ್ದಾರ ಗಟ್ಟಿದೆ ಯಾವುದಾದ್ರೂ ಏನಾದರೂ ಸಪೋರ್ಟಿಗಿದೆಯಾ ಚಾರ್ಟ್ ಕೆಳಗಡೆ ಕೇಳಿ,
ಏನಾದರೂ ಯಾರು ಅವ್ರನ್ನೇನು ಕೇಳಕ್ಕೈತೆ, ಇಂಥದ್ದು ಬೇಕು ಅಂತ ಹೇಳ್ಬೇಕು.
ಏನಾದರೂ ಸಪೋರ್ಟ್ ಆಗಲ್ಲ. ಭಾಳ ಅಂದರೆ ಭಾಳ ಆಡ್ತಾರೆ.
ಮುಖ ತೋರಿಸ್ಬೇಕಂದ್ರೆ ಒಂದು ಲಕ್ಷ ದುಡ್ಡು ಕೊಟ್ಟು ತೋರಿಸ್.
ಓ ತೋರಿಸ್ತೀನಿ. ಆ ಬಂದ ತಕ್ಷಣ ಎತ್ಕೊಂಡ್ಲಿ ಇವಳು ಅಲ್ಲಿ ತಿಂಡಿ ಕವರ್ನ, ತಿಂಡಿ ಪೋತಿ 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 ತಿಂಡಿ ಪೋತಿ ನಡಿ.
ಏನ ಮೇಡಮ್ಗೆ ಕೆ ಎಫ್ ಸಿ ಬೇಕಂತ ಇವತ್ತು, ಕೆ ಎಫ್ ಸಿ ಬೇಕಂತ.
ಎಂತ ಕೆ ಎಫ್ ಸಿ ಬೇಕಂತ
ಅಮ್ಮ, ಕೆ ಸಿ ಉಲ್ಟಾ ಮಾಡು.
ಆಗ್ಲೇ ಅಂದೆ ನಾನು.
ಕೆ ಕೆ ಉಲ್ಟಾ ಮಾಡು.
ಆ ಕೆ ಉಲ್ಟಾ ಮಾಡ್ಲಾ?
K F C
ಬಾಯಲ್ಲಿ ಉಲ್ಟಾ ಮಾಡು.
ಬಾಯಲ್ಲಿ ಹೆಂಗ್ ಉಲ್ಟಾ ಮಾಡ್ಲಿ?
K
K F
ಏನು?
C C F K
C C A K A two K F C C F K C F K.
C F K ಕಣೆ.
C F C.
ಏ ಹೋಗೆಲೆ ಸುಂದ್ರಿ, ಅದು ಆಟ ಅವಳಿಗೆ. ಸುಂದ್ರಿ ಸುಂದ್ರಿ ಏನೋ ತಂದೈತೆ ಡ್ಯಾಡಿ ನೋಡು, ನಾನು ಆಗ್ಲೇ ಹೇಳಿಲ್ವಾ ಕೆ ಎಫ್ ಸಿ ಬುಕ್ ಮಾಡ್ತಾರೆ ಅಂತ, ಏನೋ ಆರ್ಡ್ರ್ ಮಾಡಿ ತಂದೈತೆ ಚಿನ್ನಮ್ಮ.
ಅಮ್ಮ, ನಾನೆಲ್ಲ ಕೆ ಎಫ್ ಸಿ
ಡಬ್ಲ್ಯೂ
ಏ ಎಂತ ಅದು?
ತೋರಿಸಿ, ಏನಿದೆ?
ಏನೇ ಚಿನ್ನಿ ಅದು?
ಅಮ್ಮನ್ ಕೆಲಸ.
ಆಯ್ತಾ? ಇಲ್ಲ ಇಲ್ಲ, ಈ ಕಡೆ ಬಾ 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 ಇಲ್ಲಿ ಬಾ ಇಲ್ಲಿ ನೋಡೋಣ. ಇಟ್ಲಾಗ ಇಟ್ಲಾಗ ಇಡ್ಕು ಇಡ್ಕು ಇಡ್ಕು. ಹ್ಞೂ ಓಪನ್ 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 ಕರೋ ನಿಮಿಷ. ಈ ಪ್ರಾಡಕ್ಟ್ಸ್ಗಳು ಚಿನ್ನಿ, ಪ್ರಾಜೆಕ್ಟ್ ಎಲ್ಲ ನಿಂದು.
ಪ್ರಾಜೆಕ್ಟ್
ಮಾಮಾಅರ್ತ್ ಶಾಂಪೂ ಹೇಳಿದ್ವಲ್ಲಮ್ಮ, ಎಲ್ಲ ಕಲ್ ಯಾಕೋಗೈತೆ ಅಂತ. ಶಾಂಪೂ,
ಕ್ರೀಮ್, ಸೊ
ಕ್ರೀಮು ಅವಳಿಗಿದೇ ಯೂಸ್ ಮಾಡೋದು, ಮಾಮಾ ಅರ್ತ್ ಒಂದೇ ಯೂಸ್ ಮಾಡೋದು, ಬೇರೆ ಯಾವುದು ಮಾಡಲ್ಲ. ಮಧು ಇದಿತ್ತು, ಮಧು ಬಾಡಿ ಲೋಷನ್ ಇತ್ತು, ಅದು ಇದು ಹಿಂಗೆ ಮಾಡೋದಿತ್ತಲ್ಲ, ಅದು ಹಿಂಗೆ ಅನ್ನೋದು, ಅದು ಬರ್ತಿರ್ಲಿಲ್ಲ, ಒಳಗಡೆ ಅರ್ಧ ಐತೆ ಇನ್ನೊನ್ನೋದು.
ಗಿಫ್ಟ್.
ಇದು ಇದೇನಿದು?
ಅದ ಬಿಡಿಲಿ.
ಇರ್ಲಿಲ್ಲ ಮತ್ತೆ ಅದು.
ಏ ಐತೆ, ಒಳಗಡೆ ತೆಗಿಬೇಕು ಅದನ್ನ. ನಾನು ಕೇಳಿ ಬೆಳಗ್ಗೆ ಕೀರ್ತನ್ಗೆ ಹಂಗೆ ಮಾಡಿದ್ದು. ಓ ಇದು ಎರಡಾ? ಎರಡು ತಗೊಂಡಿರೋದಾ?
ಹ್ಞೂ, ಸೇಮ್ ಎರಡು.
ಫೇಸ್ ಕ್ರೀಮು ಅವಾಗ ಲಾಸ್ಟಲ್ಲಿನೂ ಹಂಗೆ ಬಂದಿದ್ದಲ್ವ? ಹಂಗೆ ತೆಗಿಯೋಕ್ಕಾಗಲ್ಲ ಅದು, ಕೊಡಿಲಿ. ಇದೆ ಇದೆ ತೆಗೀರಿ ಒಂಚೂರು.
ಕತ್ರಿ ಇಲ್ಲ ಮನೆ, ಕತ್ರಿ ತಗೋ, ಕತ್ರಿ ಕೊಡು.
ಕೊಡ್ಲಾ? Wait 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 wait.
ಕೊಡು, ಹಂಗೆ ಮಾಡ್ಬೇಡ, ಬಂದ್ಬಿಡ್ತದೆ.
ಕತ್ರಿ ಕತ್ರಿ ಕತ್ರಿ. ಹ್ಞೂ
ತೌಸಂಡ್ ಒನ್ ಹಂಡ್ರೆಡ್ ಎಲ್ಲದಕ್ಕೂ ಸೇರಿ.
ತಗೊಳ್ಳಿ.
ಈ ಸೋಪೆ ಐನೂರ ಅರವತ್ತು ಆರುನೂರು ರೂಪಾಯಿ ಮೂರು ಸೋಪ್ಗೆ.
Six
sofa
ಎಲ್ಲ ಎಲ್ಲದು ಸೇರಿ
ಹಂಡ್ರೆಡು
ಸೋಫಾ ಸೋಫಾ
ಸಾವಿರದ ನೂರು ಆಯಿತು.
ಹಾಕು. ನೋಡಪ್ಪ ಏನು ಮಾಡೋದು, ಅವಳಿಗೆ ಇದೇ ರೂಢಿ ಮಾಡಿಬಿಟ್ಟು ಬೇರೆ ಯಾವ್ದು ಹಾಕಿದ್ರು ಆಗಲ್ವಲ್ಲ. ಬಟ್ ಇದು ಸೋಪು ಬೇಗ ಖಾಲಿ ಆಗ್ಬಿಡುತ್ತೆ ಮಧು. ಲಾಸ್ಟ್ ಟೈಮು ನೀವು ತರಿಸಿದಾಗ ಏನಂದ್ರಿ, ಇನ್ನೊಂದು ಸೆವೆನ್ ಮಂತ್ಸ್ ತನಕನೂ ಆಗತ್ತೆ ಹಂಗೆ ಹಿಂಗೆ ಅಂದರೆ, ಆಗಲೇ ಇಲ್ಲ ಅದು.
ಮೂರು ತಿಂಗಳು ಮೂರು ತಿಂಗಳು ಸೆವೆನ್ ಮಂತ್ಸ್ ತನಕ ಅಲ್ಲ, ಒಂದು ತಿಂಗಳಿಗೆ ಒಂದು ಸೋಪು.
ಹಾಂ
ಅದು ನಾನು ಹಾಕತ್ತಿದ್ದೀನಿ, ಅದಕ್ಕೆ ಬೇಗ ಒಂದು ಸ್ವಲ್ಪ ನಾನು ಇದೇ ಸೋಪ್ ಹಾಕತ್ತಾರೆ.
ಏ
ಮತ್ತು ಏನು ಗೊತ್ತಾ, ನೀವು ನೀರೆಲ್ಲ ಬಿಟ್ಬಿಟ್ಟು ಉಣಿಸ್ಬಿಡ್ತೀರ ಅಲ್ಲಿ, ಅದೇ ಅದಕ್ಕೆ ಹಿಂಗಾಗೋದು.
ಏನವದು
ಮಿಲ್ಕ್ ಶೇಕ್
ಗಿಫ್ಟ್ ಅದು ಕೊಡಿಲಿ
ನಿಂಗೆ ಕುಡಿಯಕ್ಕೆ.
ಇದನ್ನ.
ನಂಗೆ. Coffee ready, coffee ready, coffee ready.
ನಿಂಗೆ ಕಾಫಿ ಇಷ್ಟ.
ಚಿನ್ನಿ ಇದು ಚೆನ್ನಾಗಿ ನೋಡಿ, ಇದು ಬೇರೆ ತರ್ಸ್ಕೊಂಡವಳು, ಹಾಲ್ಗೆ ಹಾಕೊಂಡು ಕುಡಿತೀನಿ ಅಂದ್ಕೊಂಡು. ಚೆನ್ನಾಗಿತ್ತ ಮಗಳು?
ಥೂ, ನಾಯಿ ಕಣಂಗೈತೆ.
ಏ ಶುಂಠಿ ಡ್ಯಾಡಿ ಹೊಡಿತದೆ, ಡ್ಯಾಡಿ ಬೈತದೆ, ಡ್ಯಾಡಿ ಬೈತದೆ.
ನಾಯಿ ನಾಯಿ ತಿನ್ನಕ
ಚಾಕೂಸ್ಕಣೆದು ಚಾಕೂಸೋದು, ಇದು ಕಪ್ ಮಿಲ್ಕ್ ಹಾಕೊಂಡು ಕುಡಿಯೋದು. ಅಮ್ಮದು ಕಾಫಿ ಕಮ್ ಆನ್.
ಬಿಚ್ಕೊಡು ಅಂದ ಇನ್ನ.
ಹಾಂ ಬಿಟ್ಕೊಡ್ತೀನಿ ಬಾ.
ಕಾಂತಾರ ಕಾಂತಾರ.
ಕಾಫಿ ಕುಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋದು. ಹ್ಞೂ ಚಿನ್ನಿ ಇದು ಇದು ಕ್ಯಾಪ್ ಹಾಕಿ ಮಡ್ಗು ಬಾಯ್, ಕುಡಿದೇ ಇದ್ರೆ ಫ್ರಿಜ್ಗೆ ತಿಡು ಬಾ ಮಗಳು. ಅದು ಮಿಲ್ಕ್ ಶೇಕು ಕುಡಿದೇ ಇದ್ರೆ ಫ್ರಿಜ್ಗೆ ತಿಡು ಬವ್ವ. ಗುಯ್ ಅಂತೈತೆ ಎಲ್ಲ ಇಲ್ಲೆಲ್ಲ. ಅಲ್ಲೆಲ್ಲ ಒಂಚೂರು ಕ್ಲೀನ್ ಮಾಡವ ಟೆಂಟ್ ಹೌಸ್ ಹತ್ರ ಎಲ್ಲ. ಹೆಲ್ಪ್ ಮಾಡ್ಕೊಡ್ತೀಯ ತಾನೆ ಅಮ್ಮಂಗೆ? ಕ್ಲೀನ್ ಮಾಡ್ಬೇಕಲ್ವಾ? ಏನವ?
ಕೈ
ವಾ, ಆಯಿತು, ಪಾತ್ರೆ ಎಲ್ಲ ವಾಶ್ ಆಗಿ ಸಾಂಬಾರ ಮಾಡ್ತಾ ಇದ್ದೆ. ಇದು ಅನ್ನಕ್ಕೆ ಇಟ್ಟಿದ್ದೀನಿ. ಒಂಚೂರು ಇದೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅಂತ ಕೆಲಸ ಆಯಿತು. ಚಿನ್ನಿ, ಇದು ತಗೋ, ಇದು ಕ್ರೀಮ್ ಎತ್ತು ಮಡ್ಗೋಗು. ಅವಳಿಗೊಂದು ತ್ರೀ ಡೇಸಿಂದ ಒಂಥರ ಸ್ಕಿನ್ ಅಲರ್ಜಿ ಥರ ಆಗ್ಬಿಟ್ಟೈತೆ. ತಗೋ, ಇದು ಮಡಗ್ಬಿಡೋಗು, ಅಲ್ಲೇ ಹೋಗು, ಇಟ್ಬಿಟ್ಟು ಹೋಗು. ಬಂತು ಅನ್ಸುತ್ತೆ ಡ್ಯಾಡಿ ಅಲ್ವಾ? ಹಾಂ,
ಕೆ ಎಫ್ ಸಿ ಲೇಟು ಅಂತ ಪ್ರಾಬ್ಲಮ್ ಅಂತ ಮಾಡಿ.
ಹೌದಾ? ಏನು ಅಂತ ಗೊತ್ತಿಲ್ಲ. ಕೆ ಎಫ್ ಸಿದು ಯಾವಾಗ್ಲೂ ಅಷ್ಟೇ ಚಿನಿ.
ಅದೇನೋ ಪ್ರಾ
ಕೆ ನಾನು ಹೇಳಿದೆ ಅಲ್ವಾ ಫ್ರೆಂಡ್ಸ್, ಅವರು Wednesday K F C book ಮಾಡ್ಕೋತಾರೆ ಅಂತ.
ಅದೇ
K F C book ಮಾಡ್ಕೊಂಡಿದ್ದಾರೆ, ಆರ್ಡ್ರು ಮಾಡಿದ್ದಾರೆ. ಬಟ್ ಯಾವ ಸಲ ಮಾಡಿದ್ರೂ ಹಾಗೆ ಆಗೋದು, ಅದು ಲೇಟ್ ಆಗುತ್ತೆ. ಇಲ್ಲಾಂದರೆ ಒಂದು ನೈನ್ ನೈನ್ ತರ್ಟಿ ತನಕ ಆಗಿ ಆಟೋಮೆಟಿಕ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಪುನಃ ಅಮೌಂಟ್ ಏನು ರೀಫಂಡ್ ಬರುತ್ತೆ, ಬಟ್ ಕ್ಯಾನ್ಸಲ್ ಆಗಿಬಿಡುತ್ತೆ ಅದು ಆ ಹತ್ತು ಗಂಟೆ ಆ ಟೈಮಲ್ಲಿ. ಆ ಥರನೇ ಆಗ್ತಾಯಿದೆ ಇವಾಗಲೂ ಹಾಗೆ ಆಗ್ತೈತೆ. ಅದಕ್ಕೆ ಕಿರ್ಚಾಡ್ತವ್ರೆ ಮಧು. ಹೋಗಿ ಡ್ಯಾಡಿ ಬ ಬ- ಬಂತ ಏನು ನೋಡೋಗಿಲ್ಲ ಅಂದರೆ ಮಾತಾಡ್ತಾ.
ಅಮ್ಮ, ನಾಳೆ ಸಸ ಶುಕ್ರ ಸತಾಡೆ ಸ ಸಸಜಿ ಬರ್ತದೆ.
ಹ್ಞೂ, ಆಯಿತು.
ಇಲ್ಲೇ ಮಲ್ಕೋತದೆ.
ಹ್ಞೂ, ಆಯಿತು, ಹೋಗಲಿ. ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ಹೇಳದೆ ಸುಖವ ಕೊಡುವ, ಕೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಹಾಡುವ ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ನೀವು ಆದರೆ ನಾನು ನಿರ್ಮಲವಾಗಿ ಸೇರುವೆ ನಿನ್ನೊಡಲನ್ನು, ಬಲು ಹಿತವಾಗಿ ಈ ಸರಳಾದರೆ ಸ್ವರ್ಗವು ಈದರೆ. ವಿಶಿಲಲ್ಲಿ ಕೂಗ್ಬಿಟ್ರೆ ಆಗ್ಬಿಡುತ್ತೆ.
ಆ ಮೇಡಮ್ ಒಂದು ಮೆಸೇಜ್ ಅವ್ರು ಹಾಕಿ ಹೋಗಿ. ಕೆಲವರು ಇಲ್ಲ ಕ್ಲಿನಿಕ್
ಏ, ಅವರೇ ಆಮೇಲೆ ಕಾಲ್ ಮಾಡ್ತಾರೆ, ಮಾತಾಡ್ತೀನಿ ರೀ.
ಇಲ್ಲೇ ಕ್ಲಿನಿಕ್ ಅಂದ್ಬಿಟ್ರೆ ಏನು ಮಾಡೋದು? ನಾನು ಅದೇ.
ಏನಂಚ ಕಾಲ್ ಮಾಡ್ದವ?
ಚಿನ್ನಮ್ಮ, ನಿಂದು ಪ್ರಾಜೆಕ್ಟ್ ವರ್ಕ್ ಮಾಡಬೇಕಲ್ಲ ಮಗಳು, ಅದು ನೆಕ್ಸ್ಟ್ ಇದಕ್ಕಿರೋದು ಅಂತ ತರ್ಡ್ ಸ್ಯಾಟರ್ಡೆ ಇರೋದು ಆಯಿತಾ? ಬಿಡು ಬಟ್ಟೆ ಬಿಡು. ತರ್ಡ್ ಸ್ಯಾಟರ್ಡೆ ಇರೋದು ಆಯಿತಾ? ಸೊ ತರ್ಡ್ ಸ್ಯಾಟರ್ಡೆ ಡ್ಯಾಡಿ ಎಲ್ಲೋ ಪ್ಲ್ಯಾನ್ ಮಾಡೈತಿ, ಟ್ರೈನಲ್ಲಿ ಹೋಗ್ತೀವಿ.
ಟ್ರೈನಲ್ಲಿ ಹೋಗಕ್ಕೆ. ಹ್ಞೂ, ಹೌದಾ? ಸರಿ ಸರಿ.
ಅನ್ನ ಆಯಿತು, ಸಾಂಬಾರು ಆಯಿತು. ಇದೇ ನಮ್ಮದು ಕೆಲಸದಿಂದ ಬಂದ ತಕ್ಷಣ ಈವ್ನಿಂಗ್ ಟೈಮು ಡೈಲಿ ರೊಟೇಟು. ಏಯ್ ಮುಚ್ಚೆ ಬಾಯ್. ಕೆಲಸದಿಂದ ಬಂದಾಗ ಇದೇ ನಮಗೆ ಡೈಲಿ ರೊಟೇಟು. ಒಂದ್ಸಲ ಸಾಂಬಾರು ಏನಾರ ಮಾಡಿ ಇದ್ದರೆ ಸಾಂಬಾರು ಏನು ಮಾಡೋಕ್ಕೆ ಹೋಗಲ್ಲ, ಅದಕ್ಕೆ ಏನಾರ ನಂಚ್ಕೊಳ್ಳೋಕೆ ಏನಾರು ವಡೆನೋ ಬಜ್ಜಿನೋ ಈ ಥರ ಹಾಕೊಂಡ್ಬಿಡ್ತೀವಿ, ಇಲ್ಲ ಆರ್ಡ್ರ್ ಮಾಡಿ ತರಿಸ್ಕೊಂಡ್ಬಿಡ್ತೀವಿ. ಬಟ್ ಈವ್ನಿಂಗು ನಾನು ಅಷ್ಟೊತ್ತಾಗುತ್ತೆ ಬರೋದು, ಮಧು ಅಷ್ಟೊತ್ತು ಬಂದ ತಕ್ಷಣವೇ ಮಾಮೂಲಿ. ಇಷ್ಟೇ ಈವ್ನಿಂಗ್ ಟೈಮು ನಮ್ಮದು. ಲೇ ಸುಂದ್ರಿ, ಎದಳ ಮೇಲೆ.
ತಲೆ ಸುತ್ತಿದವರು.
ಸೊ ಈಗ ಕೆ ಎಫ್ ಸಿ ಬಂತು, ಇನ್ನೊಂದು ಐದು ನಿಮಿಷ ಬರಲಿಲ್ಲ ಅಂದಿದ್ದಿದ್ರೆ ಮಧು ಅಲ್ಲಿಗೆ ಹೋಗಿ ಆ ಕೋಪಕ್ಕೆ ಬೈದಾಕ್ಬಿಟ್ಟು ಬಂದ್ಬಿಡೋರು. ಯಾಕೆಂದರೆ ಲಾಸ್ಟ್ ಟೈಮ್ ಒಂದ್ಸಲ ಹಾಗೆ ಆಗಿತ್ತು, ನಾವು ಅಲ್ಲೇ ಹೋಗಿ ಇದು ಮಾಡಿಕೊಂಡು ಬೈಕೊಂಡೆಲ್ಲ ಇನ್ನೊಂದ್ಸಲ ಇದು ರಿಪೀಟ್ ಆಗಬಾರ್ದು ಅಂತ ಎಲ್ಲ ಹೇಳಿ ಬಂದಿದ್ವಿ. ಬಟ್ ಪುನಃ ಅದೇ ರಿಪೀಟ್ ಆದರೆ ಅಂತ ಅವ್ರಿಗೆ. ಚಿನಿ ಬಾಯಲ್ಲಿ ಅಲ್ಲಿ ಒಳಗಡೆ ಏನೋ ಪಾಪ್ಕಾರ್ನ್ದು ಅದು ಮಾಡಿದ್ಯಂತೆ, ಎರಡು ಬಂದಿದೆಯಾ ನೋಡು ನೋಡು ಅಂತ ಇದ್ದಾನೆ.
ಪಾಪ್ಕಾರ್ನ್.
ನೋಡೋಣ ಬಾ.
Yes, popcorn, popcorn.
ಇದೆ ಚಿನ್ನಿ. ಎಸ್, ನನಗೂ ನನ್ನ ಮಗಳಿಗೂ ಜಾಸ್ತಿ ಫೇವ್ರೇಟು ಅಂದರೆ ಇದೆ ಅಲ್ವಾ ಮಗಳು?
ಮತ್ತೆ ಚಿಕನ್ ಲಾಲಿಪಾಪ್
ಇದೆ. ಎಸ್,
ಯಮ್ಮಿ ಚೆನ್ನಾಗಿರ್ತದೆ.
ಇಟ್ಕೋ ಇಟ್ಕೋ. ನಂಗ
K F C chicken ತರ.
Thank you. ಹ್ಞೂ, ಯಮ್ಮಿ ಯಮ್ಮಿ.
ನಾವು ಮಾಡೋಣ.
ನಮಗೆ ಮಾಡೋಕ್ಕಾಗಲ್ಲ ಈ ಥರ. ಚೆನ್ನಾಯ್ತಲ್ವಾ? ಕೂತ್ಕೊಂಡು ತಿನ್ನಿಗಲ್ಲೇ.
ಫೋನ್,
ನನ್ನ ಮಗಳು ಅಂತೂ ಇದು ಫೇವ್ರೇಟ್ ಅಲ್ವಾ ಚಿನ್ನಿ?
ಕಂಪ್ನಿ ಫೋನ್.
ಕೊಡ್ತೀನಿ. ಹ್ಞೂ, ಅದಾದಾಗ ಇಟ್ಕೋ ಚಿನ್ನಿ, ಇದು ಕವರ್ ಇಟ್ಕೋ ಇಟ್ಕೋ ಕರೆಕ್ಟಾಗಿ. ಹ್ಞೂ ಹ್ಞೂ
ಅನು ಥರ, ಅನು ಥರ ಅವ್ರೆ, ಹನುಮ ಥರ.
ಐಫೋನ್ ಅಂತ ಇದು. ಹ್ಞೂ, ವಾವ್, ಸೂಪರ್ ಅಲ್ಲ ಚಿನ್ನಿ?
ಹ್ಮ್.
ಹೌದು.
ಅವರೇ ಗುಡ್ಡು.
ನಂಗೆ ನನಗೂ ಪಾಪಗಂತೂ ಇದೇ ಜಾಸ್ತಿ ಇಷ್ಟ, ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಜಾಸ್ತಿ ಟಿಶ್ಯೂ ಪೇಪರು.
ಹ್ಞೂ ಅಲ್ಲಿ ಸಾಸ್ ಇದೆ, ಎತ್ಕೊಂಮಗಳು. ತಿನ್ನೋ ಕುತ್ಕೊಂಡು ಒಂಚೂರು ಕೆಲಸ ಮುಗಿಸ್ಕೊತೀನಿ. ಗುಳ್ನ ತೆಗ್ದು ಬಿಸಾಕ್ಬಿಟ್ಟು. ನಿನಗೂ ಬೇಕವ್ವ, ನಿನಗೂ ಬೇಕೋ ಮಗಳು? ತಕೋ ತಕೋ ಮುದ್ದು ತಕೋವ.
ತಿನ್ನಿಸ್ತೀನಿ.
ಹ್ಞೂ.
ಎತ್ಕೊಡು, ಎತ್ಕೊ ಬಾ.
ಹ್ಞೂ
ಮಾ, ಅವಳಿಗೂ ಕಂಪ್ನಿ ಫೋನ್ ಬೇಕಂತೆ ತೋರ್ಸಕ್ಕೆ ನಾನು.
ಆಯಿತು, ಕೊಡ್ತೀನಿ. ಅವಳ್ದು ಏನಕ್ಕೆ ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕಾಗಲಿಲ್ಲ ಅಂದರೆ, ಇವತ್ತು ತರ್ಟೀನ್ತು ನಾನು ಅವಳದು ಸ್ಕೂಲ್ದು ಬುಕ್ ಇರುತ್ತಲ್ಲ, ಇಯರ್ ಪೂರ್ತಿ ಏನೇನೋ ಇರುತ್ತೆ ಅಂತ, ಆ ಬುಕ್ಕಲ್ಲಿ, ಒಂದು ನಿಮಿಷ ಚಿನ್ನಿ, ಆ ಬುಕ್ಕಲ್ಲಿ ತರ್ಟೀನ್ತ್ ಅಂತ ಮೆನ್ಷನ್ ಮಾಡಿರೋದು ಅವರು ಸೈನ್ಸ್ ಎಕ್ಸಿಬಿಷನ್ ಇರೋದು ಸ್ಕೂಲ್ದು ಅಂತ, ಅದು ಮತ್ತು ಏನೋ ಲೀಡರ್ಶಿಪ್ ಡೇ ಅಂದ್ಬಿಟ್ಟು. ಬಟ್ ತರ್ಟೀನ್ತ್ ಬಂದು ಈ ಮಂತಲ್ಲಿ third Saturday. So third Saturday ಏನೋ ಮಧು ಎಲ್ಲೋ ಬುಕ್ ಮಾಡಿಬಿಟ್ಟಿದಾರಂತೆ ಟ್ರೈನಲ್ಲಿ ಹೋಗೋಕ್ಕೆ. ಅದು ಕ್ಯಾನ್ಸಲ್ ಆಗಲ್ಲ ಅಂತೇಳಿ ಒಂದ್ಸಲ ಕೇಳು ಮೇಡಮ್ನ, ತರ್ಟೀನ್ತ್ ಏನೋ ಕರೆಕ್ಟಾ ಅಥವಾ ಏನಾರು ಬೇರೆ ದಿನ ಇದೆಯಾ ಅಂತ. ಹತ್ತನೇ ತಾರೀಕು ಒಳಗಡೆ ನಾವು ಅದು ಮಾಡಿ ಪ್ರಾಜೆಕ್ಟು ಏನು ಮಾಡ್ತೀವಿ ಅದನ್ನು ಮುಂಚೆನೇ ಟಾಪಿಕ್ ಕೊಟ್ಟಿರ್ತಾರೆ, ಇಷ್ಟು ಟಾಪಿಕ್ಕು ಅಂತ, ಅದ್ರಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಡ್ಬೇಕಿತ್ತು. ನಾನು ಹೆಲ್ದಿ ಫುಡ್ಡು ಮತ್ತು ಅದು ಜಂಕ್ ಫುಡ್ ಬರುತ್ತಲ್ಲ, ಇದು ಕಾನ್ಸೆಪ್ಟ್ ತೊಗೊಂಡಿದ್ದೆ. ಅದು ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ.
ಹ್ಮ್ ಜಂಕ್ ಫುಡ್ ಮ್ಯಾಗಿ ಅದೇ ಇದು ಬಾಳು ಮುಳ್ಳು.
ಹ್ಞೂ ಆ ಥರದ್ದು. ಸೊ ಚೆನ್ನಾಗಿತ್ತು, ಮಾಡೋಣ ಅಂದ್ಕೊಂಡಿದ್ದೆ. ಅವ ಹೌದು ಚಿನ್ನಮ್ಮ, ಒಂದೆರಡು ಮೂರು ಸೆಂಟೆನ್ಸ್ ಹೇಳಬೇಕಂತೆ ಮಕ್ಕಳು, ಎಲ್ಲ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಜಂಕ್ ಫುಡ್ ಬೇಡ.
ಬಟ್ ಅದು ತರ್ಟೀನ್ತ್ ಈಗ ಮ- ಈಗ ಟೆಂತ್ ಒಳಗಡೆ ಕೊಟ್ಟು ಕಳಿಸ್ಬೇಕು.
ಯಾಕೆ ಹಿಂಗ್ ಕಟ್ಟವ್ರೆ ಇದು ಹಿಂಗೆ?
ಅದು ಹಂಗೇನೆ ಟೆಂತ್ ಒಳಗಡೆ ಕೊಟ್ಟು ಕಳಿಸ್, ಹತ್ತನೇ ತಾರೀಕು ಒಳಗಡೆ ಕೊಟ್ಟು ಕಳಿಸ್ಬೇಕು. ತರ್ಟೀನ್ತ್ ಇರೋದು ಫಂಕ್ಷನು ಹತ್ತನೇ ತಾರೀಕು ಒಳಗಡೆ ಅಲ್ವಾ? ಇವತ್ತು ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆಯಲ್ಲ, ಇವತ್ತು ನಾಳೆ ಎರಡು ದಿನ ಟೈಮು ಮಾಡ್ಕೊಂಬಿಡೋಣ ಅಂತಿದ್ದೆ. ಬಟ್ ತರ್ಟೀನ್ತ್ ಸುಮ್ಮನೆ ಮಾಡಿಕೊಟ್ಟು ಕಳಿಸಿದ್ರು ವೇಸ್ಟ್ ಆಗಿಬಿಡುತ್ತೆ ತರ್ಟೀನ್ತಲ್ಲಿ ಹೋಗದೆ ಇದ್ರೆ ಅಂತೇಳಿ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡೋಣ, ಒಂದ್ಸಲ ಕೇಳ್ಕೊಬಿಡೋಣ ಮ್ಯಾಮ್ನ ಅಂತ ಮ್ಯಾಮ್ಗೆ ಕಾಲ್ ಮಾಡಿದೆ. ಅವ್ರ ಮ್ಯಾಮ್ಗೆ ಅವ್ರೇನು ಕಾಲ್ ರಿಸೀವ್ ಮಾಡಲಿಲ್ಲ. ನೋಡೋಣ, ಬೆಳಗ್ಗೆ ಮಾರ್ನಿಂಗ್ ಮಾಡ್ಬೋದಿಲ್ಲ, ಒಂದು ಮೆಸೇಜ್ ಹಾಕಿದ್ದೀನಿ. ಇನ್ ಕೇಸ್ ಅವ್ರು ರಿಪ್ಲೈ ಮಾಡಿ ಇಲ್ಲ ತರ್ಟೀನ್ತ್ ಇಲ್ಲ ಬೇರೆ ದಿನ ಅಂದರೆ ನಾಳೆ ಒಂದೇ ದಿನ ಟೈಮ್ ಸಿಗೋದು, ಆ ಒಂದು ದಿನದಲ್ಲೆಲ್ಲ ಮುಗಿಸ್ಬಿಡ್ಬೇಕು. ಇಲ್ಲ ಅಂತೇಳಿದ್ರೆ ಇಲ್ಲ ತರ್ಟೀನ್ತ ಮೇಡಮ್ ಅಂದರೆ ಸೊ ಅವಳು ಕಳ್ಸೋಕ್ಕಾಗಲ್ಲ, ಮನೇಲೇ ಉಳಿಸ್ಕೋಬೇಕಾಗುತ್ತೆ. ಅವಳು ಕಳಿಸ್ದೆ ಮನೇಲಿ ಉಳಿಸ್ಕೊಂಡ್ರೆ ಪ್ರಾಜೆಕ್ಟ್ ವರ್ಕ್ ಏನಕ್ಕೆ ಮಾಡಬೇಕಾಗುತ್ತೆ? ಸೊ ಬೇಡ ಅಂಥೇಳಿ ಸ್ಕಿಪ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದೊಂದು ಜಸ್ಟ್ ಕ್ಲಾರಿಟಿ ತೊಗೊಳಕ್ಕೆ. ಇಲ್ಲ ಅಂದರೆ ಇಲ್ಲೆಲ್ಲ ಹರಡ್ಕೊಂಡು ಇವತ್ತು ಅದೇ ಪ್ಲ್ಯಾನ್ ಇದ್ದಿದ್ದು, ಇವತ್ತು ಪೂರ್ತಿ ಇದೆಲ್ಲ ಚಾರ್ಟೆಲ್ಲ ಮಾಡೋಣ ಅಂಥೇಳಿ. ಸೊ ಅದು ಪ್ಲ್ಯಾನ್ ಏನೇನೋ ಚೇಂಜಸ್ ಆಗೋಯ್ತು. ನಾ ಬಂದಾಗ್ಲಿಂದ ಕೆಲಸ, ಪಾತ್ರೆ ಒಂದು ವಾಶ್ ಮಾಡಿದೆ, ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿದೆ, ಅಡುಗೆನೂ ಆಯಿತು, ಕೆ ಎಫ್ ಸಿನೂ ಬಂದ್ಬಿಡ್ತು.
ಮಾ ಮಾ
ಹಾಂ
ಅವತ್ತು ಬೇಗನೆ ಬಂದ್ಬಿಡ್ತು.
ಹೌದು, ಅದು ಬೇಗ ಬಂತು. ಇನ್ನು ಆ ಕಡೆಯಿಂದ ಇಲ್ಲಿ ತನಕ ಕಸ ಗುಡಿಸ್ಕೊಡೋಕೆ ಇದು ಆ ಮೂಲೆಯಿಂದನೂ ಐತೆ ಫ್ರೆಂಡ್ಸ್ ಮನೆ, ಆ ಮೂಲೆಯಿಂದನೂ ಅಲ್ಲಿಂದ ಎಲ್ಲ ಕಸ ಗುಡಿಸ್ಕೊಂಡು ಬರಬೇಕು. ಎಲ್ಲ ಮ್ಯಾಟ್ ಎಲ್ಲ ತೆಗೆದು, ನನ್ನ ಕಸ ಆದರೆ ಒಂದೇ ಸಲ ಗುಡ್ಸ್ಕೊಂಡು ಬಂದ್ಬಿಡೋಕ್ಕೂ ಆಗಲ್ಲ. ಪೂರ್ತಿ ಎಲ್ಲ ಈ ಮ್ಯಾಟು ಇಲ್ಲೂ ಹಾಕೈತಲ್ಲಪ್ಪ ಈ ಮ್ಯಾಟು, ಇದೆಲ್ಲ ತೆಗೆದು ಉದ್ರಿ ಮಾಡಬೇಕು. ಈ ಮ್ಯಾಟಿಗೆ ಇರಿ ತೋರಿಸ್ತೀನಿ.
ಅಮ್ಮ ಅಮ್ಮ
ಹಾಂ, ಮ್ಯಾಟು ಇಲ್ಲಿ ಹಾಕಿದ್ದೀನಲ್ಲ, ಇದು ದೊಡ್ಡದು ಮ್ಯಾಟು.
ಟೆನ್ ತೌಸಂಡ್
ಇದು three thousand five hundred rupees ಇದು ಮ್ಯಾಟು, ತ್ರೀ ತೌಸಂಡ್ ರುಪೀಸ್ ಯಪ್ಪ.
ten thousand
ಇವಾಗಲ್ಲ, ನಾನು ಮದುವೆ ಆದ ಟೈಮಲ್ಲಿ ತೊಗೊಂಡಿದ್ದು, ಬಟ್ ಇನ್ನೂ ಇಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿ ಕಾಣುತ್ತೆ ಇದು. ಮತ್ತು ನಮ್ಮ ಸೋಫಾ ಕವರಿಗಂತೂ <laughs> ಸೂಪರ್ ಕಾಂಬಿನೇಷನು, ಚೆನ್ನಾಗಿದೆ. ಈ ಟೆಂಟಂದೇ ಈಗ ಬಂದಿರೋದು ಅಲ್ಲಿ, ಎಲ್ಲಿಡದ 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 ಅಂತ. ಹೋಗಿ ಒಳಗಡೆ ಕುತ್ಕೊಂಡು ಕೆ ಎಫ್ ಸಿ ಚಿಕನ್ ತಿನ್ನು ಹೋಗು ಕುತ್ಕೊಂಡು. ಹ್ಞೂ, ಅವಳು ಕರ್ಕೊಂಡು ಹೋಗಿ ಒಳಗಡೆ ಮಲಗಿಸು, ತಾಚಿ ಮಾಡಿಸೋಣ, ಕೊಡೋಣ.
ಎತ್ಕೋ. ಆ ಕಂಪ್ನಿ ಫೋನ್ ಕೊಡು.
ಹ್ಞೂ, ಕೊಡ್ತೀನಿ ಹೋಗು. ನೀನು ಒಳಗಡೆ ಹೋಗಿ ಕುತ್ಕೊಂಡು ಈಗ ಚಿಚ್ಚಿ ತಿಂತೀಯ ಮಗಳು, ಚಿಚ್ಚಿ ತಿಂತೀಯ ಪುಟಾಣಿ, ಮುದ್ದು ಮುದ್ದು ಪುಟಾಣಿ.
ಅಮ್ಮ, ನಂಗೆ ಇಷ್ಟ ಪಾಪು ಅಂದ್ರೆ.
ಆ ಆ
ಅಮ್ಮ, ಇವಳು ತುಂಬಾ ಕ್ಯೂಟ್ ಕ್ಯೂಟ್ ಅವಳೆ ಅಲ್ವಾ?
ಎಲ್ಲ ಅಕ್ಕ ನಾನು ಕ್ಯೂಟಾ?
ಇವಳು. ಹ್ಮ್.
ನೀನು ಕ್ಯೂಟ್ ಇಲ್ವಾ ಹಾಗಾದರೆ?
ಆಗಿದ್ದೀನಿ.
ಹೌದಾ ಅಮ್ಮ, ಅಕ್ಕ ಕ್ಯೂಟ್ ಅಂತೆ.
ಹ್ಮ್.
ಹ್ಞೂ
<laughs> ನೀನು
ತಗೋ, ಇಟ್ಕೋ ಪಾಪನು ಕರ್ಕೊಂಡು ಹೋಗು ಒಳಗಡೆ. ನಿಮ್ಮ ನಿಮ್ಮ ಟೆಂಟ್ ನಿಮ್ಮ ಮನೆಗೆ ಹೋಗಿ ಸಾಕು, ನಮ್ಮ ಮನೇಲಿ ಇದ್ದೀರಿ ಈಗ, ನಿಮ್ಮ ಮನೆಗೆ ಹೋಗಿ
ಇದು ಹಿಡ್ಕೊ. ಯಾಕೆ?
ಅಲ್ಲಿ ಕುತ್ಕೊಳ್ತೀನಿ.
ಸರಿ, ಬಾಯ್. ನಂಗೆ ಕೆ ಎಫ್ ಸಿ ಕೊಟ್ಟಿದ್ದೀನಿ, ಆರ್ಡರ್ ಮಾಡಿದ್ದಿ, ಆರ್ಡರ್ ಮಾಡೈತೆ.
ಹ್ಞೂ ಹೋಗಿ, ಓಕೆ ಬಾಯ್.
ಸರಿ, ಬಾಯ್.
ಹ್ಞೂ ತಗೊಳ್ಳಿ, ನಂಗೊಂದು ಕೊಡಿ ಇವಾಗ.
ಕೊಡಿ.
ಇಟ್ಕೊ ಇಟ್ಕೊ ಇಟ್ಕೊಳ್ಳಿ ಫಸ್ಟು ಆ್ಯಂಡ್ ಕೊಡಿ.
ಎತ್ಕೊಳ್ಳಿ, ಎತ್.
ಎರಡು ತಗೊಂಬಿಡ್ತೇನೆ. ಓಕೆ.
Company phone.
ಹ್ಞೂ ಎಲ್ಲ ಕಸ ಗಿಸ ಎಲ್ಲ ಗೂಡಿಸ್ಬಿಡ್ತೀನಿ, ಮುಗೀತು. ಸೊ ವ್ಲಾಗ್ನ ನೆಕ್ಸ್ಟು ಮಾಡ್ತೀನಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಇವಾಗ. ಡೈಲಿ ವ್ಲಾಗು ಅಂದ್ರೂ ಡ್ಯೂಟಿಲಿರ್ತೀನಿ, ಮಾಡೋಕ್ಕಾಗಲ್ಲ. ಯಾರೋ ಒಬ್ಬರು ಹೇಳ್ತಾಯಿದ್ರು ಸ್ಯಾರಿ ಕಲೆಕ್ಷನ್ದು ಬ್ಲೌಸ್ ಕಲೆಕ್ಷನ್ದು ವೀಡಿಯೋ ಮಾಡಿ ಅಂತ. ನೋಡೋಣ, ಟೈಮ್ ಆದರೆ ಮಾಡ್ತೀನಿ, ಯಾವ ಟೈಮಿಗೆ ಸಿಗುತ್ತೆ ಇವಾಗ. ಮಧು ಕಾಲ್ ಮಾಡ್ತಿದ್ದಾರೆ. ಸೊ ಅದರದ್ದೊಂದು ವೀಡಿಯೋ ಮಾಡಿ ಅಂತ ಹೇಳೋರೆ. ಸೊ ನನ್ನ ಇದರಲ್ಲಿ ಡೈಲಿ ವ್ಲಾಗ್ ಮಾಡೋಕ್ಕಾಗಲ್ಲ ಗೈಸ್. ಬೆಳಗ್ಗೆಯಿಂದ ಸಂಜೆ ತನಕ ಮನೇಲಿದ್ದರೆ ಮಾಡ್ಬೋದು, ಮನೇಲಿಲ್ಲ ಅಂದರೆ ಏನು ವೀಡಿಯೋ ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾರೋ ಒಬ್ಬರು ಕಮೆಂಟ್ ಹಾಕಿದರು ಡೈಲಿ ವ್ಲಾಗ್ ಮಾಡಿ ಅಂತೇಳಿ.
Daily vlog ಅಂದರೆ ಇದೇನೆ. ಈಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂತೂ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ನನಗಿಂತ ಬೇಗ ಮಧುನೇ ಎದ್ದೇಳೋದು. ಅವರು ಬೇಗ ಒಂದು ಐದುವರೆಗೆಲ್ಲ ಎದ್ಬಿಡ್ತಾರೆ ಅವರು. ಆದರೆ ಬೆಳಿಗ್ಗೆ ಬ್ಯುಸಿಲಿ ಇರ್ತೀವಿ, ಅವಳು ಬಾಕ್ಸ್ ರೆಡಿ ಮಾಡಬೇಕು, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಅದು ಇದು ಎಲ್ಲ. ಆ ಒಂದು ಇದರಲ್ಲಿ ನಾವು ವಿಡಿಯೋ ಖಂಡಿತ ಮಾಡೋಕ್ಕಾಗಲ್ಲ. ಮನೇಲಿದ್ದು ಬೇಕಿದ್ರೆ ಅಂಥ ಟೈಮಲ್ಲಿ ಮಾಡ್ಕೋಬೋದು. ಈವ್ನಿಂಗೂ ಅಷ್ಟೇ ಟಯರ್ಡ್ ಆಗಿರುತ್ತೆ ಅಂತೇಳಿ ಮಾಡ್ತಿರ್ಲಿಲ್ಲ. ಇವತ್ತೇನೋ ಒಂದು ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಮಾಡೋಣ ನೋಡೋಣ ಅಂತೇಳಿ ಕಂಟಿನ್ಯೂ ಮಾಡೋಣ ಇವತ್ತು ಅಂದ್ಕೊಂಡೆ ವ್ಲಾಗ್. ಅಟ್ಲೀಸ್ಟ್ ಈವ್ನಿಂಗ್ ಒಂದು ಚೂರು ವ್ಲಾಗ್ ಮಾಡೋಣ ಅಂತ ಆಗಲಿಲ್ಲ, ಅದು ಪ್ರಾಜೆಕ್ಟ್ ವರ್ಕೇ ಮಾಡಲಿಲ್ವಲ್ಲ. ಸೊ ಹಂಗಾಗಿ ಈಗ ಅಡುಗೆನೂ ಆಯಿತು, ಮನೆ ಕ್ಲೀನ್ ಆಯಿತು, ಕೆ ಎಫ್ ಸಿ ಚಿಕನ್ನು ಬಂತು. ನಾನು ಹೇಳಿದ್ದೆ ಅಲ್ವಾ, ಎವ್ರಿ ವೆಡ್ನೆಸ್ಡೇ ಮಧು ಮಾಡ್ತಾ ಇರ್ತಾರೆ. ಈಗ ಒಂದು ಆಲ್ಮೋಸ್ಟ್ ಒನ್ ಮಂತಿಂದ ಮಾಡಿರಲಿಲ್ಲ. ಲಾಸ್ಟ್ ಅವಾಗೆಲ್ಲ ಮಾಡ್ತಾಯಿದ್ರು, ಆಮೇಲೆಲ್ಲ ಮಾಡ್ತಿರ್ಲಿಲ್ಲ, ಬಿಟ್ಬಿಟ್ಟಿದ್ವಿ. ಪುನಃ ಇವಾಗ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ನನ್ನ ಕೆಲಸದಲ್ಲೂ ಕೂಡ ಅನ್ಕೋತಿದ್ದೆ, ಇವತ್ತು ವೆಡ್ನೆಸ್ಡೇ ಮಾಡ್ತಾರೆ, ಪಕ್ಕ ಮಾಡ್ತಾರೆ. ಇವತ್ತು ನಾನಲ್ಲಿ ಮಧ್ಯಾಹ್ನ ಲಂಚ್ಗೆ ಮೊಟ್ಟೆ ತಿಂತಿದ್ನಲ್ಲ, ಅವಾಗ ನೆನೆಸ್ಕೊಂಡೆ, ಓ ಇವತ್ತು Madhu K F C order ಮಾಡಿದ್ರು ಮಾಡ್ತಾರೆ ಅಂತ. ಸೊ ಹಂಗೆ ಮಾಡಿದ್ರು. ಅಡುಗೆನೂ ಆಯಿತು, ಎಲ್ಲನೂ ಮುಗೀತು, ಎಲ್ಲ ಕೆಲಸನೂ ಆಯಿತು. ಇವಾಗ ಇವಾಗ ಕೆ ಎಫ್ ಸಿ ಚಿಕನ್ ತಿನ್ಕೊಂಡು ಊಟ ಮಾಡಿಕೊಂಡು Bigg Boss friends, Bigg Boss Bigg Boss ನೋಡ್ತಾ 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 ಮಾಡ್ಕೊಂಡು ತಿನ್ಕೊಂಡ್ಬಿಡ್ತಿದ್ದೆ. ಇವತ್ತು ಬರುತ್ತೆ, ಇವತ್ತು ಟೆಲಿಕಾಸ್ಟ್ ಆಗುತ್ತೆ. ಮುಂಚೆ ಎಲ್ಲ ಆಗಿರೋದು ಇವಾಗ ಆಗುತ್ತೆ. ಬಟ್ ಇವಾಗ ಹೊಸ ನ್ಯೂಸ್ ಗೊತ್ತಲ್ಲ, ಏನೋ ಬಿಗ್ ಬಾಸ್ ಬ್ಯಾನು ಹಂಗೆ ಹಿಂಗೆ ಅಂತ. ನನ್ನ ಪ್ರಕಾರ ಬ್ಯಾನ್ ಆಗಲ್ಲ, ಆ ಜಾಗದ ಇಶ್ಯೂ ಆಗಿರೋ ಸ್ವಲ್ಪ ಕ್ಲಿಯರ್ ಆಗೋ ತನಕ ಎಲ್ಲರನ್ನೂ ಅದು ಒಂದು ಹೋಟೆಲಲ್ಲಿ ಇಟ್ಟಿರ್ತಾರೆ. ಒಂದು ಫಿಫ್ಟೀನ್ ಡೇಸ್ ಅಥವಾ ಒನ್ ವೀಕಲ್ಲಿ ಕ್ಲಿಯರ್ ಮಾಡ್ಕೊಬೋದು ಇಟ್ಟಿರ್ತಾರೆ. ಅವ್ರಿಗೆ ಯಾರಿಗೂ ಫೋನ್ ಕಾಲು ಅದು ಇದು ಏನು ಕಾಂಟ್ಯಾಕ್ಟ್ ಇರಲ್ಲ. ಸೊ ಒಂದು ಒನ್ ವೀಕ್ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಪುನಃ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಏನೇನಿದೆ ಟಾಸ್ಕ್ಗಳೆಲ್ಲ ಮತ್ತೆ ಏನು ರೆಗ್ಯುಲರ್ ಹಾಗೆ ಆಗುತ್ತೆ. I think I hope Bigg Boss cancel ಆಗಲ್ಲ, ಬ್ಯಾನ್ ಆಗಲ್ಲ. ನನಗೆ ಬಿಗ್ ಬಾಸ್ ಅಂದರೆ ಡೈಲಿ ಅವ್ರು ಏನು ಮಾಡ್ತಾರೆ ಅದನ್ನು ನೋಡಬೇಕು ಅಂತ ಕ್ಯೂರಿಯಾಸಿಟಿ ಏನಿಲ್ಲ. ಕಿ ವಾರದ ಕತೆ ಕಿಚ್ಚನ ಜೊತೆ ನಮ್ಮ ಕಿಚ್ಚ ಬಾಸ್ ಬಂದಿದ್ದನ್ನು ನೋಡಲೇಬೇಕು. ಅವ್ರಿಗೋಸ್ಕರ ನಾನು ಬಿಗ್ ಬಾಸ್ ಶೋ ಅಂದರೆ ತುಂಬ ಇಷ್ಟ ಅಂತ ಹೇಳೋದು. ನನಗೇನೋ ಒಂಥರ ಹುಚ್ಚು ಪ್ರೀತಿ ಅಂತಾರಲ್ಲ ಹಾಗೆ. ಅವ್ರದ್ದು ಹೀರೋಗಳಲ್ಲಿ ತುಂಬ ಯಾರು ಇಷ್ಟ ಅಂದರೆ ಎಲ್ಲ ತುಂಬ ಜನ ಹೇಳ್ತಾರೆ. ಅದೇ ಥರ ನನಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಬಟ್ ಕ್ರಶ್ ಅಂತ ಒಬ್ಬರು ಬೇರೆಯವ್ರು ಇರ್ತಾರೆ. ಮೊದಲಿಗೆ ಅದು ಹೇಳ್ದಾಗೆಲ್ಲ ಹ್ಞೂ ಅವ್ರಿಗೆ ಕ್ರಶು ಅಂತಿರ್ತಾರೆ. So yes, Niroop Bhandari sir crush ಅಂದರೆ ಕ್ರಶು ಅವರಂತೂ. ನಾನು ಹಾಕೋ ಮೆಸೇಜ್ಗಳಿಗೆ ಅವರು ಇನ್ಸ್ಟಾಗ್ರಾಮಲ್ಲಿ ಅವರು ಏನೇನು ಪೋಸ್ಟ್ ಮಾಡ್ತಾರೆ ಸ್ಟೇಟಸ್, ಅದಕ್ಕೆ ನಾನು ರಿಪ್ಲೈ ಮಾಡಿ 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 ಅವರೇ ಒಂದು ಟೂ ಟೈಮ್ಸ್ ನನಗೆ ರಿಪ್ಲೈ ಮಾಡಿದ್ರು. Thank you so much Namitha, thanks a lot ಅಂದ್ಕೊಂಡು. ಸೊ ಫುಲ್ ಖುಷಿ ಆಯಿತು ನನಗಂತೂ, ಅವ್ರು ನನ್ನ ಕ್ರಶು. ಸೊ ಇವಾಗ ಮುಗೀತು, ಊಟ ಗೀಟ ಎಲ್ಲ ಮಾಡಿಕೊಂಡು ಮಲ್ಕೋತೀವಿ ಗಾಯ್ಸ್. Love you, bye. ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ.